ಸೊ ಈಗ ತಮ್ಮೆಲ್ಲರಿಗೆ ಗೊತ್ತಿರೋ ಪ್ರಕಾರ ನಮ್ದು ಈ ವರ್ಷ ತುಂಬಾ ಮಳೆ ಬರ್ತಾ ಉಂಟು. ಸೊ ಈ ಹಿಂದೆ ಕಳೆದ ವಾರದಲ್ಲಿ ಒಂದು ನಿರಂತರವಾಗಿ 4-5 ದಿವಸ ಮಳೆ ಬಂದು ತಾವುಗಳು ನೋಡಿರ್ಬೋದು. ನಾವು ಸಂಪಾಜೆಯಲ್ಲಿ ಕೂಡ ಗಾಡಿ ವಾಹನ ಸಂಚಾರಣೆ ಮತ್ತೆ ನೈಟ್ ಮೂವ್ಮೆಂಟ್ಗೆ ಮಾನ್ಯ ಜಿಲ್ಲಾಧಿಕಾರಿ ಕೂರ್ಗ್ ಆದೇಶದಂತೆ ಬಂದ್ ಮಾಡಿದ್ವಿ. ಮತ್ತೆ ನಮ್ಮ ಸ್ಟಾಫ್ಗಳು ಮುನ್ಸಿಪಾಲಿಟಿಯಲ್ಲಿ ಮತ್ತು ನಮ್ಮ ಪಂಚಾಯತ್ PDO ಅವರಿಗೆ ನಾವು ಇನ್ಸಿಡೆಂಟ್ ಕಮಾಂಡರ್ ಆಗಿ ಮಾನ್ಯ ಜಿಲ್ಲಾಧಿಕಾರಿ ಅವರು ಕೂಡ ಅವರ ಪ್ರಾಧಿಕಾರವನ್ನು ಕೊಟ್ಟಿದ್ದಾರೆ. ಸೊ PDOಗಳು, ನಮ್ಮ VAಗಳು, RIಗಳು ಎಲ್ಲರೂ ಫೀಲ್ಡ್ ಹೋಗಿ ಅಪಾಯಕಾರಿ ಸ್ಥಳಗಳು ಭೇಟಿ ನೀಡಿ ಜನರಿಗೆ ಸ್ವಲ್ಪ ಅರಿವು ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ತಮ್ಮ ಮೂಲಕ, ನಮ್ಮ ಮಾಧ್ಯಮದ ಮೂಲಕ ಇನ್ನೊಮ್ಮೆ ನಾನು ಅದು ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಕೆಲವೊಮ್ಮೆ ಏನಾಗುತ್ತೆ, ನಾವೇ ಸ್ವಲ್ಪ ನಿರ್ಲಕ್ಷ್ಯ ಇರ್ತೀವಿ, ಅಂದ್ರೆ ಹತ್ತು ಹಲವು ಈ ತರ ಮಳೆಗಳು ನಾವೇ ನೋಡಿದೀವಿ ಅಂತ ಹೇಳ್ಬಿಟ್ಟು. ಬಟ್ ಪ್ರತಿಯೊಂದು ಮಳೆ, ಪ್ರತಿಯೊಂದು ಸೀಸನ್ ಬೇರೆ ಒಂದು ಪ್ರತ್ಯೇಕವಾಗಿ ಇರ್ತದೆ. ಈ ಸತಿ ತುಂಬಾ ಜೋರಾಗಿ ಮಳೆ ಬಂದಿದೆ. ಅದರಿಂದ ಏನಾಗಿದೆ, ಕೆಲವು ಕಡೆ ನಾವೇ ಏನ್ ನೋಡ್ತಾ ಇದೀವಿ, ಗಟ್ಟಿ ಕಾಣ್ತಾ ಇರುವ ಮರಗಳು ಕೂಡ ಬೀಳ್ತಾ ಉಂಟು. ಮತ್ತೆ ತೋಡು, ನದಿಗಳು ಸ್ವಲ್ಪ ತುಂಬಿ ಜಾಸ್ತಿ ನೀರು ಬರುವಾಗ ಅಲ್ಲಿ ಇರುವ ಕಾಲಸಂತೆಗಳು ಮತ್ತೆ ಇದು ದಾರಿಗಳು ಯೂಸ್ ಮಾಡಬಾರದು, ಬಳಸಬಾರದು. ಅದಕ್ಕೆ ಕೂಡ ನಾವೇ ಅರಿವು ಮೂಡಿಸ್ತಾ ಇದ್ದೀವಿ. ಸ್ವಲ್ಪ ತಮ್ಮ ಮೂಲಕ ನಾನು ಜನರಿಗೆ, ನಮ್ಮ ಸಾರ್ವಜನಿಕರಿಗೆ ಕೂಡ ಸ್ವಲ್ಪ ನಮಗೆ ಸಹಕಾರವನ್ನು ನೀಡಿ, ನಮ್ಮ ಸ್ಟಾಫ್ಗಳು, ಸಿಬ್ಬಂದಿಗಳು, ಅಧಿಕಾರಿಗಳು ಹೋಗಿ ಅಲ್ಲಿ ಸ್ವಲ್ಪ ತಮಗೆ ಅರಿವು ಮೂಡಿಸ್ತಾರೆ, ಎಚ್ಚರಿಕೆಯನ್ನು ಕೊಡ್ತಾರೆ, ಇಲ್ಲಿ ಹೋಗಬಾರದು, ಬರಬಾರದು ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಅದು ಸ್ವಲ್ಪ ಕೇಳ್ಕೋಬೇಕು, ಮತ್ತೆ ನಮ್ಮೊಂದಿಗೆ ಸಹಕಾರವನ್ನು ನಮಗೆ ನೀಡಬೇಕು. Because ಇದು ಕ್ಯಾಲಾಮಿಟಿ ಒಂದು, it's a team effort. ನಮಗೆ ಒಂದು ತಂಡ ತರನೇ ಕೆಲಸ ಮಾಡಬೇಕಾಗುತ್ತೆ. ಬರೀ ಸರ್ಕಾರಿ ಸಿಬ್ಬಂದಿ ಬಂದು ಎಲ್ಲ ಪರಿಹಾರ ಮಾಡಿ ಹೋಗುವಂತ ಕೆಲಸ ಇಲ್ಲ. Because natural ಕ್ಯಾಲಾಮಿಟಿಗೆ ಯಾರಿಗೂ ಒಂದು ಅಷ್ಟು ಮಟ್ಟಕ್ಕೆ ಶಕ್ತಿ ಇರುವುದಿಲ್ಲ ನಿಲ್ಲಿಸ್ಲಿಕ್ಕೆ. We all have to be careful. ಅದಕ್ಕೆ ತಮ್ಮ ಮೂಲಕ ನಾನು ನಮ್ಮ ಜನರಿಗೆ ಏನ್ ವಿನಂತಿಯನ್ನು ಪಡ್ತಾ ಇದ್ದೀನಿ, ಸ್ವಲ್ಪ ದಯವಿಟ್ಟು ಎಚ್ಚರಿಕೆಯಾಗಿ ಇರಬೇಕು. ಜಾಸ್ತಿ ಮಳೆ ಬರುವಾಗ ಅನ್ಅವಾಯ್ಡಬಲ್ ಇಲ್ಲದೆ ಹೊರಗೆ ಹೋಗಬಾರದು. ಒಂದು ರಿಸ್ಕಿ ಅಪಾಯಕಾರಿ ಮರ ಇದ್ರೆ ನಾವು ತುಂಬಾ ತಾವುಗಳು ನೋಡಿರ್ಬೋದು, ಈ ಸತಿ ನಾವೇ ಕಟ್ ಮಾಡಿಸಿದೀವಿ, ಗೆಲ್ಲುಗಳು ಡ್ರೆಸ್ಸಿಂಗ್ ಮಾಡಿಸಿದೀವಿ. ಆ ತರ ಇನ್ನೂ ಇದ್ರೆ ನಮ್ಮ ಗಮನಕ್ಕೆ ತರಬೇಕು. ಮತ್ತೆ ಕಾಣ್ತಾ ಇರುವ ಅಪಾಯವನ್ನು ಇನ್ವೈಟ್ ಮಾಡಿಕ್ಕೆ ಹೋಗ್ಬಾರ್ದು. ಈಗ ಒಂದು ರಸ್ತೆ ಮುಳುಗಿ ಹೋಗಿದೆ, ಅದು ಬಳಸಬಾರದು. ಸ್ವಲ್ಪ ಸುತ್ತಾಡ್ಕೊಂಡು ಹೋದ್ರೆ 1 ಕಿಲೋಮೀಟರ್, 2 ಕಿಲೋಮೀಟರ್ ದೊಡ್ಡ ಸಮಸ್ಯೆ ಇಲ್ಲ. ಬರೀ ನಮ್ಮ ಮಳೆಗಾಲ ಮುಗಿಯವರೆಗೆ ಇದು ಒಂದು ರಿಕ್ವೆಸ್ಟ್. ಸೊ ತುಂಬಾ ಕಡೆ ನಾವೇ ಬಂದ್ನು ಕೂಡ ಮಾಡಿದ್ದೀವಿ, ಕೆಲವು ಕಡೆ ಸಾಧ್ಯ ಇರೋದಿಲ್ಲ. ಅದಕ್ಕೆ ಇದು ಒಂದು ನಾವೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಸೊ ನೋಡಿದ್ರಲ್ಲ, ಅದು ಅಲ್ಲಿ ಏನಾಗಿದೆ ಅಂತ ಅಲ್ಲಿ ಗುಡ್ಡಗೆ.
ಹಾ, ಜಸ್ಟ್ ಈಗ ಇದು ಪಾರ್ಕ್ಗೆ ಬರುವಾಗ ಇಲ್ಲಿ ಒಂದು ಇನ್ನೊಂದು ನಾವೇ ರಸ್ತೆಯಲ್ಲಿ ಒಂದು ಮನೆ ನೋಡಿದೆ ನಾನು. ಅದು ತುಂಬಾ ಗುಡ್ಡದ ಹತ್ತಿರ ಇದೆ. ಅದು ಇದಕ್ಕೆ ಕೊನೆಗೆ ಒಂದು ಕಾರ್ನರ್ಗೆ ಇದೆ. ಸೊ ಅಲ್ಲಿ ಮಕ್ಕಳು ಕೂಡ ಇದ್ದಾರೆ. ಸೊ ಅವರಿಗೆ ಈಗ ಮುನ್ಸಿಪಾಲಿಟಿ ವತಿಯಿಂದ ಮತ್ತೆ ನಮ್ಮ ಕಂದಾಯ ಇಲಾಖೆ ವತಿಯಿಂದ ಅವರಿಗೆ ಈಗ ನೋಟಿಸ್ ಜಾರಿ ಮಾಡ್ತೀವಿ. ನಿರಂತರ ಮಳೆ ಬಂದ್ರೆ ಅವರಿಗೆ ನಮ್ಮ ಸ್ಟಾಫ್ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡ್ತಾರೆ, ವರ್ಗಾವಣೆ ಮಾಡ್ತಾರೆ. ಮತ್ತೆ ಅಲ್ಲಿ ಒಂದು ಅಪಾಯಕಾರಿ ಮರನೂ ಇದೆ, ಅದು ಕೂಡ ಈಗ ಕಡಿತಗೊಳಿಸ್ತೀವಿ.